chamarajanagar ದಲ್ಲಿ ಹನ್ನೆರಡು ವರ್ಷಕ್ಕೊಮ್ಮೆ ವಿಶೇಷ ವಿಭಿನ್ನ ವಿಚಿತ್ರ ಜಾತ್ರೆಯೊಂದು ನಡೆಯುತ್ತೆ. ಈ ಜಾತ್ರೆಯ ವಿಶೇಷತೆಯನ್ನು ನೀವು ಕೇಳಲೇಬೇಕು. ಊರಿನ ಪ್ರಮುಖರನ್ನ, ಆ ಊರಿನ ಪ್ರಮುಖರನ್ನ ಬೈಯೋದೇ ಈ ಜಾತ್ರೆಯ ವಿಶೇಷತೆ. ಒಂದು ಸಮುದಾಯದ ಜನರನ್ನ ಬೈದು ನಗಿಸುವ ಹಬ್ಬ ಇದು. chamarajanagar ತಾಲೂಕು ಮಂಗಲ ಗ್ರಾಮದಲ್ಲಿ ವಿಶೇಷವಾಗಿ ಹಬ್ಬವನ್ನ ಆಚರಿಸಲಾಗುತ್ತೆ. ಊರಿನ ಪ್ರಮುಖರನ್ನ, ಮುಖಂಡರನ್ನ ಅಶ್ಲೀಲವಾಗಿ ವಿಡಂಬನೆಯಿಂದ ಬೈಯೋದು, ಬೈದು ಉಳಿದವರನ್ನ ನಗಿಸುವುದು ಈ ಜಾತ್ರೆಯ ವಿಶೇಷ. ಎದುರಿಗೆ ಬಂದ ಪ್ರಮುಖರನ್ನ, ಊರಿನ ಮುಖಂಡರನ್ನ ಅಶ್ಲೀಲವಾಗಿ ವಿಡಂಬನೆಯ ಮೂಲಕ ಬೈತಾರೆ ಅಲ್ಲಿದ್ದಂತಹ ಜನ. ಬೈಗುಳ ಕೇಳಲೆಂದೇ ಊರಿನ ಸಾವಿರಾರು ಜನ ಅಲ್ಲಿ ಸೇರ್ತಾರೆ ಅನ್ನೋದು ಮತ್ತೊಂದು ವಿಶೇಷ. ಎಲ್ಲ ಸಮುದಾಯದ ಬೀದಿಗೆ ಹೋಗಿ ಎಲ್ಲ ಸಮುದಾಯದ ಬೀದಿಗೆ ಹೋಗಿ ಎದುರಿಗೆ ಬಂದವರನ್ನ ಬಿಡದೆ ಬೈದು ನಗಿಸುವ ಕುರುಬ ಸಮುದಾಯದ ವಿಶಿಷ್ಟ ಆಚರಣೆ ಇದು. ವಾಚಾಮ ಗೋಚರವಾಗಿ ಬೈಯೋದು ಈ ಜಾತ್ರೆಯ ವಿಶೇಷತೆ. ಮತ್ತೊಂದು ವಿಶೇಷ ಅಂದರೆ ಇದು ಹನ್ನೆರಡು ವರ್ಷಕ್ಕೊಮ್ಮೆ ನಡೆಯುವಂತಹ ವಿಶಿಷ್ಟ ಆಚರಣೆ. ಸೊ ಎದುರಿಗೆ ಯಾರು ಬರ್ತಾರೆ ಅವರು ಬೈಸ್ಕೊಳ್ಳೋಕೆ ರೆಡಿ ಇರಬೇಕು. ಆದರೆ ಇಲ್ಲಿ ಯಾವುದು ಕೂಡ ತಾರಕಕ್ಕೇರೋದಿಲ್ಲ, ದ್ವೇಷ ಕೋಪವನ್ನು ಉಂಟು ಮಾಡೋದಿಲ್ಲ. ಬೈತಾರೆ, ಬೈದು ನಗಸ್ತಾರೆ. ಆ ಮೂಲಕ ತಮ್ಮಲ್ಲಿರುವಂಥ ಹಮ್ಮು ಬಿಮ್ಮುಗಳನ್ನು ಬಿಡುವಂತಹ ಒಂದು ಪ್ರಯತ್ನ ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುವಂಥ ಈ ಜಾತ್ರಾ ಮಹೋತ್ಸವದಲ್ಲಿ ನಡೆಯುತ್ತೆ.
ಅವರು ಮೈಸೂರು ಅರಮನೆ ಅರಮನೆಯಲ್ಲಿ ಸೇನಾಪತಿಯಾಗಿದ್ದರು. ಸೇನಾಪತಿಯಾಗಿ ಆಗ ನಮ್ಮ ಮಂಗಲದಲ್ಲಿ ಇಲ್ಲಿ ಅವರು ಇಲ್ಲಿ ಒಂದು ಅವರು ಇಲ್ಲಿಯೇ ವಾಸ ಇದ್ದರು. ಇಲ್ಲಿ ಅವ್ರಿಗೆಲ್ಲ ಮನ ಮಠ ಆದ ಆದ ನಂತರ ಈ ಶೇರಿ ಸಾತ ಇಂದ ನಡ್ಕೊಂಬಂದಂಥ ಈ ಹಿರಿಯಪ್ಪ ಆಗ ನಮ್ಮ ಗ್ರಾಮದಲ್ಲಿ ಆ ಫಸ್ಟು ನಮ್ಮದು ಉಪ್ಪಾರ ಜನಾಂಗದದು ಎತ್ತಿನಬ್ಬ ಎತ್ತಿನಬ್ಬ ಮತ್ತು ಓಕ್ಳಿ ಓಕ್ಳಿ ಆದ ತಕ್ಷಣ ಪುನಃ ನಾಳೆಗೆ ಪುನಃ ಸಾಯಂಕಾಲ ಅವ್ರದ್ದು ಈ ಹಿರಿಯಬ್ಬ ಅನ್ನೋದೀಗ ಕಾಲಾಂತರ ನಡ್ಕೊಂಬಂದಿದ್ದಾರೆ. ಅವರು ನಮಗೆ ಎಲ್ಲ ಕೋಮಿನ ಯಜಮಾನಗಳನ್ನ ಸೇರಿಸಿ ನಮಗೆ ಎಳ್ಳೆ ಕೊಟ್ಟು ಈ ಹಿರಿಯಬ್ಬನಿಗ ನಾವು ಮಾಡಿಕೊಡ್ಬೇಕಂತ ಕೇಳ್ತಾರೆ. ಅದು ಹತ್ತು ವರ್ಷಕ್ಕೆ, ಹನ್ನೊಂದು ವರ್ಷಕ್ಕೆ, ಹನ್ನೆರಡು ವರ್ಷಕ್ಕೆ ಬೀಳುತ್ತೆ. ಪ್ರತಿ ವರ್ಷ ಹೇಳಿ ಅದು ಆಗಲ್ಲ. ಆದ್ದರಿಂದ ನಾವು ಎಲ್ಲ ಕೋಮಿನ ಯಜಮಾನಗಳು ಸೇರ್ಕೊಂಡು ಅವ್ರಿಗೆ ಏನು ಸಪೋರ್ಟ್ ಬೇಕೋ ಮಾಡ್ತೀವಿ, ಸಪೋರ್ಟ್ ಮಾಡ್ತೀವಿ. ಹಿರಿಯಬ್ಬ ಅನ್ನೋದು ಇದು ಕುರುಬ ಜನಾಂಗ ಮಾತ್ರ ಸೇರ್ತಕ್ಕದ್ದು, ಇದು ಕುರುಬ ಜನಾಂಗ ಸೇರ್ತಕ್ಕದ್ದು. ನಾವು ಮಂಗಳದಲ್ಲಿರ್ತಕ್ಕಂಥ ಎಲ್ಲ ಕೋಮಿನ ಯಜಮಾನಗಳು ಸೇರಿ ಅವ್ರಿಗೆ ಒಂದು ಸಪೋರ್ಟ್ ಕೊಟ್ಟು ಒಂದು ಗಲಾಟೆ ಪಡೋಕ್ಕೆ ಅವಕಾಶ ಕೊಡದೆ ಮಾಡ್ತೀವಿ. ಇದು ಅವರು ಭಾನುವಾರ ಸಾಯಂಕಾಲ ಒಂಬತ್ತುವರೆ ಗಂಟೆಗೆ ಹೋಮ ಮಾಡ್ತಾರೆ ಫಸ್ಟು ಬೀರೇಶ್ವರನಿಗೆ. ಹೋಮ ಮಾಡ್ತಕ್ಕ ಸೋಮವಾರ ಸೋಮವಾರ ಅಲ್ಲಿ ಪ್ರಮುಖವಾಗಿ ಕೋಟಂಬಳ್ಳಿ ಅವರು ಮಾತ್ರ ಇದರಲ್ಲಿ.
ಏಳೆಂಟು ಜನಾಂಗಗಳಿದ್ದಾವೆ. ಇದರಲ್ಲಿ ಜಾಸ್ತಿ ಮೇ ಇರ್ತಕ್ಕಂಥದ್ದು ಉಪ್ಪಾರು. ಈ ಕುರುಬ ಸಮಾಜದವರು ತುಂಬ ಜಾಸ್ತಿ ಇದ್ದಾವೆ. ಆದರೆ ಇವರು ಬರೀ ತಮ್ಮ ಜಾತಿ ಹಬ್ಬ ಆದ್ರೂ ಎಲ್ಲ ಜನಾಂಗದ ಯಜಮಾನರುಗಳನ್ನು, ಮುಖಂಡರುಗಳನ್ನು ಕರೆದು ಎಲ್ಲರಿಗೂ ವೀಳ್ಯ ಕೊಡೋದು, ಅವ್ರುಗಳಿಗೆಲ್ಲ ಊಟ ಮಾಡಿಸಿ ಭೋಜನ ವ್ಯವಸ್ಥೆ ಮಾಡೋದು ಎಲ್ಲ ಮಾಡ್ತವೆ. ಸುಮಾರು ಒಂದು ಇಪ್ಪತ್ತು ಸಾವಿರ ಜನದ ತನಕ ಸೇರ್ತವೆ. ಇದು ಸುತ್ತಮುತ್ತ ಇರ್ತಕ್ಕಂಥ ಎಂಟು ಹಳ್ಳಿಗಳಿಂದ ಇಲ್ಲಿ ಕುರುಬ ಸಮಾಜದವ್ರು ಬಂದು ಒಂದೊಂದು ಬಿಡಾರ ಮಾಡಿಕೊಂಡು ಇಲ್ಲಿ ತಮ್ಮ ತಮ್ಮದಾದ ಊಟ ವ್ಯವಸ್ಥೆ ಮಾಡಿ ಇಡೀ ಊರಿಗೆಲ್ಲ ಊಟ ಹಾಕಿಸಿ ಎಲ್ಲ ಒಂದು ಸಾಯಂಕಾಲ ಮೆರವಣಿಗೆ ಸತ್ತಿಗೆ ತಗೊಂಡು ಎಲ್ಲ ನಡೆಯುತ್ತೆ. ಅಲ್ಲಿ ಬಹಳ ತಮಾಷೆಯಾಗಿ ಎಲ್ಲ ಜಾತಿ ಯಜಮಾನ್ರುಗಳನ್ನ ಅಸಭ್ಯವಾದ ಪದಗಳಿಂದ ಸುಮ್ಮನೆ ಬೈಯೋದು, ತಮಾಷೆ ಮಾಡೋದು, ಕಿಂಡಲ್ ಮಾಡಿ ಹೀಗೆಲ್ಲ ಮಾಡಿ ಎಲ್ಲರೂ ಇದನ್ನು ತುಂಬ ಎಂಜಾಯ್ ಮಾಡಿಕೊಂಡು ಆಹ್ಲಾದಕವಾಗಿ ಸಂತೋಷವಾಗಿ ಸ್ವೀಕರಿಸ್ತವೆ.
ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಸುರೇಂದ್ರ ನೀಡ್ತಾರೆ. ಸುರೇಂದ್ರ, ಏನು ಜಾತ್ರೆಯ ವಿಶೇಷತೆ, ಯಾವ ಉದ್ದೇಶದಿಂದ ಈ ರೀತಿಯ ಜಾತ್ರಾ ಮಹೋತ್ಸವವನ್ನು ಚಾಮರಾಜನಗರದ ಮಂಗಲ ಗ್ರಾಮದ ಜನ ಹಲವಾರು ವರ್ಷಗಳಿಂದ ಆಚರಿಸ್ಕೊಂಡು ಬಂದಿದ್ದಾರೆ?
ಹೌದು ದಿವೇಶ್ರೀ, ಶತಮಾನಗಳಿಂದಲೂ ಕೂಡ ಈ ಒಂದು ಜಾತ್ರೆ ಇಲ್ಲಿ chamarajanagar ತಾಲೂಕಿನ ಮಂಗಲ ಗ್ರಾಮದಲ್ಲಿ ನಡೀತಾ ಇದೆ. ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಇದೊಂದು ವಿಶೇಷ ಜಾತ್ರೆ ನಡೀತಾ. ಈ ಗ್ರಾಮದಲ್ಲಿ ಹತ್ತಕ್ಕೂ ಹೆಚ್ಚು ಸಮುದಾಯಗಳಿದೆ. ವಿಶೇಷವಾಗಿ ಕುರುಬ ಸಮುದಾಯ ಈ ಜಾತ್ರೆಯ ಆಕರ್ಷಣೆಯ ಕೇಂದ್ರ ಬಿಂದು ಅಂತಾನೆ ಹೇಳ್ಬೋದಾಗಿದೆ. ಕುರುಬ ಸಮುದಾಯದ ಮಂದಿ ಒಂದು ವಿಶೇಷ ಒಂದು ಹಕ್ಕು ಅಂತಾನೆ ಹೇಳ್ಬೋದಾಗಿದೆ. ಅದೇನಂತಂದ್ರೆ ಜಾತ್ರೆಯ ದಿನದಂದು ಎಲ್ಲಾ ಗ್ರಾಮದ ಎಲ್ಲಾ ಬೀದಿಗಳ ಸಮುದಾಯದ ಬೀದಿಗಳಿಗೆ ಹೋಗಿ ಅಲ್ಲಿನ ಮುಖಂಡರನ್ನ ವಾಚಮಗೋಚರವಾಗಿ ಬೈತಾರೆ. ಜೊತೆಗೆ ಅಶ್ಲೀಲವಾಗಿ ಅವರನ್ನ ನಿಂದಿಸಿ ಕುಹಕವನ್ನಾಡಿ ವಿಡಂಬನೆಯನ್ನ ಮಾಡ್ತಾರೆ.
ಹ್ಮ್
ಇದು ಅವರಿಗೆ ಒಂದು ರೀತಿ ಮನೋರಂಜನೆಯ ಉದ್ದೇಶವೂ ಕೂಡ ಆಗಿರುತ್ತೆ. ಜೊತೆಗೆ ಈ ಜಾತ್ರೆಯನ್ನ ನೋಡಲು ಸುತ್ತಮುತ್ತಲಿನ ಹತ್ತು ಸಾವಿರಕ್ಕೂ ಅಧಿಕ ಮಂದಿ ಈ ಬೈಗುಳವನ್ನ ಕೇಳೋಕೆ ಬರ್ತಾರೆ. ಒಟ್ಟಿನಲ್ಲಿ ಹೇಳ್ಬೇಕು ಅಂತಂದ್ರೆ ಜಾತ್ರೆ ಅಂದ್ರೆ ಕೇವಲ ಉತ್ಸವಕ್ಕೆ ಸೀಮಿತವಾಗಿರುತ್ತೆ. ಈ ಜಾತ್ರೆಯಲ್ಲಿ ಬೈಗುಳವೇ ಒಂದು ವಿಶೇಷವಾಗಿರುತ್ತೆ ಅಂತ ಹೇಳ್ಬೋದಾಗಿದೆ ದಿವೇಶ್.
ರೈಟ್. ಅಂದಾಜು ಮಂಗಲ ಗ್ರಾಮದ ಜನ ಮಾತ್ರ ಸೇರ್ತಾರ, ಸುತ್ತಮುತ್ತಲ ಗ್ರಾಮದ ಜನ ಏನಾದರೂ ಈ ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗ್ತಾರ? ಹೇಗೆ ಆಚರಣೆ ಸುರೇಂದ್ರ?
ನಗರ ತಾಲೂಕಿನ ಮಂಗಳ ಗ್ರಾಮದಲ್ಲಿ ಕುರುಬ ಸಮುದಾಯ ಒಂದು ಸಣ್ಣ ಸಮುದಾಯ. ಆದ್ರೆ ಎಂಟು ಊರುಗಳ ಕುರುಬ ಸಮುದಾಯ ಸೇರಿ ಈ ಜಾತ್ರೆಯನ್ನ ನಡೆಸುತ್ತೆ. ಇದಕ್ಕೆ ಬೇರೆ ಸಮುದಾಯಗಳು ಕೂಡ ಒಂದು ಸಾಥನ್ನ ಕೊಡ್ತವೆ. ಒಂದು ಒಂದ್ ದೃಷ್ಟಿ ಹೇಳ್ಬೇಕು ಅಂದ್ರೆ ಸಹಬಾಳ್ವೆಗೆ ಒಂದು ಮುನ್ನುಡಿ ಬರತಕ್ಕಂತ ಜಾತ್ರೆ ಇದಾಗಿರುತ್ತೆ. ಇನ್ನು ಈ ಜಾತ್ರೆಯನ್ನ ನೋಡಲು ಸುತ್ತಮುತ್ತಲಿನ ಮೂವತ್ತಾರಕ್ಕೂ ಅಧಿಕ ಹಳ್ಳಿಗಳ ಜನರು ಮತ್ತೆ ವಿವಿಧ ಸಮುದಾಯಗಳ ಜನರು ಕೂಡ ಭಾಗವಹಿಸ್ತಾರೆ. ಎಲ್ಲಾ ಸಮುದಾಯದ ಮಂದಿಯೂ ಕೂಡ ಒಟ್ಟಿಗೆ ಸಹಪಂಕ್ತಿ ಭೋಜನವನ್ನ ಮಾಡಿ ಬೀರೇಶ್ವರ ದೇವರಿಗೆ ನಮಿಸಿ ವಿಶೇಷ ಪೂಜೆಯನ್ನ ಸಲ್ಲಿಸುವುದು ಈ ಜಾತ್ರೆಯ ವೈಶಿಷ್ಟ್ಯವಾಗಿದ್ದು, ಅಂದಾಜು ಹತ್ತು ಸಾವಿರಕ್ಕೂ ಅಧಿಕ ಮಂದಿ ಈ ಜಾತ್ರೆಯಲ್ಲಿ ಪಾಲ್ಗೊಳ್ತಾರೆ. ದಿವೇಶ್.
Thank you Surendra ಮಾಹಿತಿಗಾಗಿ. ವಾಚಾಮ ಗೋಚರವಾಗಿ ಅಶ್ಲೀಲವಾಗಿ ವಿಡಂಬನೆಯ ಮೂಲಕ ಒಬ್ಬರನ್ನೊಬ್ಬರು ಬೈಯುವಂತಹ ಈ ಹಬ್ಬ ಇದೆಯಲ್ಲ, ಇದರ ಸ್ವಾರಸ್ಯವನ್ನು ನಾವು ತಿಳ್ಕೊಳ್ಬೇಕು. ನಾನು ನನ್ನದು ಅನ್ನುವಂತಹ ಹಮ್ಮು ಬಿಮ್ಮಿನಲ್ಲಿ ಅಹಂಕಾರ ನಾವು ಪಡ್ಕೊಂಡಿರ್ತೀವಿ. ಆ ಅಹಂಕಾರವನ್ನು ಕಳೆಯುವಂತಹ ಪ್ರಯತ್ನವನ್ನು ಶತಶತಮಾನಗಳಿಂದ ಹಿಂದಿನವರು ಮಾಡ್ಕೊಂಡು ಬಂದಿದ್ದಾರೆ. ಅದೇ ಈ ಹಬ್ಬದ, ಈ ಜಾತ್ರೆಯ ಸ್ವಾರಸ್ಯ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.